ಮೊದಲ ಟೆಸ್ಟ್ಗಾಗಿ ಚೆನ್ನೈ ತಲುಪಿದ ತಕ್ಷಣ ಟೀಂ ಇಂಡಿಯಾಗೆ ಸಿಕ್ಕಿತು ಒಟ್ಟಿಗೆ ಮೂರು ದೊಡ್ಡ ಗುಡ್ ನ್ಯೂಸ್. ಇಡೀ ತಂಡದಲ್ಲಿ ಹಬ್ಬಿತು ಸಂತೋಷದ ಅಲೆ. ಈಗಿಂದಲೇ ನಡುಗಲು ಆರಂಭಿಸಿತು ಬಾಂಗ್ಲಾದೇಶ್ ತಂಡ. WTC ಫೈನಲ್ಗೆ ಸಂಬಂಧಿಸಿದಂತೆ ಭಾರತ ತಂಡಕ್ಕೆ ಸಿಕ್ಕಿತು ಉತ್ತಮ ಸೂಚನೆಗಳು. ರಾತ್ರೋರಾತ್ರಿ ತಂಡದಲ್ಲಿ ಎರಡು ಭಯಂಕರ ಆಟಗಾರರ ಎಂಟ್ರಿನಿಂದ Rohit Sharma ಕೂಡ ಸಂತೋಷವಾಗಿದ್ದಾರೆ. ಚೆನ್ನೈನಲ್ಲಿ ತೆರೆದಿತು ಭಾರತ ತಂಡದ ಅದೃಷ್ಟ. ಈಗ ಬರುತ್ತೆ ನಿಜವಾದ ಮಜಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಮತ್ತು ಯಾವುದು ಆ ಮೂರು ಗುಡ್ ನ್ಯೂಸ್ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Rohit Sharma ಹಾಗೂ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಭಾರತ ಮತ್ತು ಬಾಂಗ್ಲಾದೇಶ್ ನಡುವಿನ ಎರಡು ಪಂದ್ಯಗಳ ಟೆಸ್ಟ್ ಸರಣಿ ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ ಮತ್ತು ಈ ಸರಣಿ ಭಾರತದಲ್ಲಿ ನಡೆಯಲಿದೆ. ಈ ಸರಣಿಯ ಮೊದಲ ಪಂದ್ಯ ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಸೆಪ್ಟೆಂಬರ್ ಇಪ್ಪತ್ಮೂರರವರೆಗೆ ನಡೆಯಲಿದೆ. ಹಾಗೂ ಮೊದಲ ಟೆಸ್ಟ್ ಪಂದ್ಯಕ್ಕೂ ಮೊದಲು ಭಾರತ ತಂಡ ಚೆನ್ನೈಗೆ ತಲುಪಿದ ನಂತರ ಅವರಿಗೆ ಒಟ್ಟಿಗೆ ಮೂರು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು ಸ್ನೇಹಿತರೆ, ಭಾರತ ತಂಡಕ್ಕೆ ಸಿಕ್ಕಿರುವ ಮೊದಲ ಗುಡ್ ನ್ಯೂಸ್ ಬಂದು W T C points ಟೇಬಲ್ನಿಂದ. ನಿಮ್ಮ ಮಾಹಿತಿಗಾಗಿ ತಿಳಿಸಿದರೆ ಮುಂದಿನ ವರ್ಷ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ನಡೆಯಲಿದೆ ಹಾಗೂ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ಗೂ ಮುನ್ನ ಭಾರತವು ಬಾಂಗ್ಲಾದೇಶವನ್ನು ಈ ಸರಣಿಯಲ್ಲಿ ಸೋಲಿಸಿದರೆ ಈಗಾಗಲೇ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೊದಲ ಸ್ಥಾನದಲ್ಲಿರುವ ಭಾರತ ತಂಡ ತನ್ನ ಸ್ಥಾನವನ್ನು ಇನ್ನೂ ಕೂಡ ಬಿಗಿಪಡಿಸಿಕೊಳ್ಳುತ್ತದೆ. ಇದು Team India ಮತ್ತು ನಾಯಕ Rohit Sharma ಗೆ ಬಹಳ ಒಳ್ಳೆ ಸುದ್ದಿ. ಏಕೆಂದರೆ ಬೇರೆ ಯಾವುದೇ ತಂಡಗಳಿಗೆ ಮುಂದಿನ ಬರುವ ದಿನಗಳಲ್ಲಿ ಭಾರತ ತಂಡವನ್ನು ಮೊದಲ ಸ್ಥಾನದಿಂದ ಕೆಳಗಿಳಿಸಲು ಬಹಳ ಕಷ್ಟವಾಗುತ್ತದೆ. ಹಾಗೂ ಭಾರತಕ್ಕೆ ಸಿಕ್ಕಿರುವ ಎರಡನೇ ಒಳ್ಳೆಯ ಸುದ್ದಿ ಬಂದು KL Rahul ಅವರ ಮರುಪ್ರವೇಶ. ಏಕೆಂದರೆ KL Rahul ಬಹಳ ಸಮಯದಿಂದ ತಂಡದಿಂದ ಹೊರಗಿದ್ದರು ಹಾಗೂ ಕೊನೆಯದಾಗಿ ಅವರು ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಆಡುತ್ತಾ ಕಾಣಿಸಿಕೊಂಡಿದ್ದರು. ಅದರ ನಂತರ ಅವರಿಗೆ ಟೀಂ ಇಂಡಿಯಾದಲ್ಲಿ ಆಡಲು ಅವಕಾಶ ಸಿಗಲಿಲ್ಲ. ಆದರೆ ಇದೀಗ ಅವರು ಮತ್ತೆ ತಂಡಕ್ಕೆ ಮರಳುತ್ತಿದ್ದಾರೆ. ಏಕೆಂದರೆ ಅವರು ತಮ್ಮ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದರು. ಅದರಿಂದ ಅವರಿಗೆ ಮತ್ತೆ ತಂಡದಲ್ಲಿ ಅವಕಾಶ ಸಿಕ್ಕಿದೆ ಮತ್ತು ಈಗ ಸಿಕ್ಕಿರುವ ಅವಕಾಶವನ್ನು ರಾಹುಲ್ ಅವರು ದುರುಪಯೋಗಪಡಿಸಿಕೊಳ್ಳದೆ ಟೀಂ ಇಂಡಿಯಾಗಾಗಿ ಕೆಲವು ಉತ್ತಮ ಇನ್ನಿಂಗ್ಸ್ಗಳನ್ನು ಆಡಬೇಕು. ಇಲ್ಲದಿದ್ದರೆ ಮತ್ತೊಮ್ಮೆ ಟೀಂ ಇಂಡಿಯಾದಿಂದ ಹೊರಗಾಗುವ ಸಂಕಷ್ಟ ಅವರ ಮೇಲೆ ಇದ್ದೇ ಇರುತ್ತದೆ. ಹಾಗೂ ಟೀಂ ಇಂಡಿಯಾಗೆ ಸಿಕ್ಕಿರುವ ಮೂರನೇ ಹಾಗೂ ಕೊನೆಯ ಒಳ್ಳೆಯ ಸುದ್ದಿ ಬಂದು ಯಶ್ ದಯಾಳ್ ಅವರಿಗೆ ಸಂಬಂಧಿಸಿದಂತೆ. ವರದಿಗಳ ಪ್ರಕಾರ ಯಶ್ ದಯಾಳ್ ಅವರು ಮೊದಲ ಟೆಸ್ಟ್ನಲ್ಲಿ ಡೆಬ್ಯೂ ಮಾಡುವ ಸಾಧ್ಯತೆ ಇದೆ ಹಾಗೂ ಇದಕ್ಕಾಗಿ ಅವರು ಶಕ್ತಿಯುತವಾಗಿ ತಯಾರಿ ನಡೆಸುತ್ತಿದ್ದಾರೆ ಮತ್ತು ಇದರಿಂದ ಒಂದು ರೀತಿಯಲ್ಲಿ ತಂಡಕ್ಕೆ ಬಹಳ ಸಮಯದ ನಂತರ ಲೆಫ್ಟ್ ಆರ್ಮ್ ಫಾಸ್ಟ್ ಬಾಲರ್ ಸಿಕ್ಕಿದ್ದಾನೆ. ಆದ್ದರಿಂದ ಇದು ಕೂಡ ಒಂದು ರೀತಿಯಲ್ಲಿ ಭಾರತದ ಅಭಿಮಾನಿಗಳಿಗೆ ಮತ್ತು ತಂಡಕ್ಕೆ ಬಹಳ ಒಳ್ಳೆ ಸುದ್ದಿ ಅಂತಾನೆ ಹೇಳಬಹುದು. ಸ್ನೇಹಿತರೆ, ನಿಮ್ಮ ಪ್ರಕಾರ ಭಾರತ ತಂಡ ಬಾಂಗ್ಲಾದೇಶ ವಿರುದ್ಧ ನಡೆಯಲಿರುವ ಮೊದಲ ಟೆಸ್ಟ್ ಪಂದ್ಯವನ್ನು ಗೆಲ್ಲಬಹುದೋ ಇಲ್ಲವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.